ನಾವು ಈ ಸಾರಿ ಗೆಲ್ತೀವಿ ಇಂಡಿಯಾ ಬ್ಲ್ಯಾಕು ಈ ಸಾರಿ ಜನ ಬದಲಾವಣೆ ಬಯಸ್ತಾ ಇದ್ದಾರೆ ಬದಲಾವಣೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಜನರು ಕೂಡ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮಾಡಿದ್ರಲ್ಲ ಒಳ್ಳೆ ರೆಸ್ಪಾನ್ಸ್ ಇತ್ತು ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ಇದರಿಂದ ಬಿಹಾರ್ನಲ್ಲಿ ಗೆಲ್ಬಹುದು ಅಂತೇಳಿ ಈ ಸರ್ ಕಂಡಿದ್ದು ಕರೆದ್ರೆ ಹೋಗ್ತೀನಿ ಅಗತ್ಯ ಇದ್ರೆ ಯಾವ ರಾಜ್ಯದ್ದು ಯಾವ ರಾಜ್ಯದ ಮೇಲೆ ಏನು ಅದೇ ನವೆಂಬರ್ ಕ್ರಾಂತಿ ಬಗ್ಗೆ ಪದೇ ಪದೇ ಚರ್ಚೆ ಆಗ್ತಾ ಇಲ್ಲಿ ಕ್ರಾಂತಿ ಇಲ್ರಿ ಕ್ರಾಂತಿ ಅಂದ್ರೆ ಏನು ವಾಟ್ ಮೀನ್ ಬೈ ಕ್ರಾಂತಿ ಅಲ್ವಾ ರೆವಲ್ಯೂಷನ್ ಆಗುತ್ತಾ ಕ್ರಾಂತಿ ಅಂದ್ರೆ ಏನಪ್ಪಾ ಬದಲಾವಣೆ ಕ್ರಾಂತಿ ಅಲ್ಲ ನೋಡ್ರಿ ಸುಮ್ಮನೆ ನೀವು ಕೇಳ್ತೀರಿ ಅವ್ರಿಗೂ ಇಲ್ಲ ಕ್ರಾಂತಿ ಆಗುತ್ತೆ ಕ್ರಾಂತಿ ಆಗುತ್ತೆ ಕ್ರಾಂತಿನೂ ಆಗಲ್ಲ ಭ್ರಾಂತಿನೂ ಆಗಲ್ಲ ಯಾರು ನೀವು ನೆಗ್ಲೆಕ್ಟ್ ಮಾಡಬೇಕು ಅದನ್ನು ನೀವು ಅವ್ರು ಯಾರು ಹೇಳಿದ್ರು ಕೂಡ ನೆಗ್ಲೆಕ್ಟ್ ಮಾಡಬೇಕು ಹೌದು ಅವರೇ ಅವ್ರ ಕಾಲದಲ್ಲೇ ಚೀಫ್ ಮಿನಿಸ್ಟರ್ ಇರುವಾಗ ಅವರೇ ಮಾಡಿದ್ದು ಸಿ ಸಾರ್ವಜನಿಕ ಬರೀ ಆರ್ ಎಸ್ ಎಸ್ ಅಂತ ಅಲ್ಲ ಎನಿ ಆರ್ಗನೈಜೇಷನ್ ಎಲ್ರಿಗೂ ಅಪ್ಯ ಆಗುತ್ತೆ ಎನಿ ಆರ್ಗನೈಜೇಷನ್ ಸರ್ಕಾರಿ ಶಾಲೆಗಳಲ್ಲಿ ಆಟದ ಮೈದಾನಗಳಲ್ಲಿ ಪಾರ್ಕ್ಗಳಲ್ಲಿ ಗೌರ್ಮೆಂಟ್ ಜಾಗಗಳಲ್ಲಿ ಮತ್ತೆ ಏಡೆಡ್ ಸ್ಕೂಲ್ಗಳಲ್ಲಿ ಅಲ್ಲಿ ಕೂಡ ಮಾಡಬಾರ್ದು ಅಂತ ಮಾಡಿದ್ದೀವಿ

ಇನ್ಫೋಸಿಸ್ ಅಂತಂದ್ರೆ ಅವ್ರ ಬೃಹಸ್ಪತಿನ ಸಿ ನಾವು ಇಪ್ಪತ್ತು ಸಾರಿ ಹೇಳಿದ್ದೀವಿ ಇದು ಹಿಂದುಳಿದವರು ಸಮೀಕ್ಷೆ ಅಲ್ಲ ಗೊತ್ತಾಯ್ತಾ ಇದು ಇಡೀ ಪಾಪ್ಯುಲೇಷನ್ ಸಮೀಕ್ಷೆ ಹಾಗಾದರೆ ನಾವು ಶಕ್ತಿ ಯೋಜನೆ ಮಾಡಿದ್ದೀವಿ ಮೇಲ್ಜಾತಿಯವರು ಹೋಗಲ್ವಾ ಬಡವ್ರು ಹೋಗಲ್ವಾ ಗೃಹಲಕ್ಷ್ಮಿ ಮಾಡಿದ್ದೀವಿ ಮೇಲ್ಜಾತಿಯವರು ಹೋಗಲ್ವಾ ಹಾಂ ಸೇ ಇದು ತಪ್ಪು ತಿಳ್ಕೊಂಡಿದ್ದಾರೆ ತಪ್ಪು ಮಾಹಿತಿ ಹೋಗಿದೆ ಅಂತ ಅನಿಸುತ್ತೆ ನಾನು ಅದಕ್ಕೆ ಅನೇಕ ಪದೇ ಪದೇ ಅಡ್ವರ್ಟೈಸ್ಮೆಂಟ್ ಮೂಲಕ ನಾನು ಹೇಳೋದ್ರ ಮೂಲಕ ಭತ್ತೆ ಬೇರೆ ಮಂತ್ರಿಗಳು ಹೇಳೋದ್ರ ಮೂಲಕ ಇವೆಲ್ಲ ಮಾಡಿದ್ದೀವಿ ಆದರೂ ಕೂಡ ನನಗೆ ಗೊತ್ತಿಲ್ಲ ನಾರಾಯಣ ಮೂರ್ತಿ ಅಂಥವರು ಸುಧಾಮೂರ್ತಿ ಅಂಥವರು ಇದು ಹಿಂದುಳಿದವರ ಸಮೀಕ್ಷೆ ಅಂತ ಭಾವನೆ ಇದ್ದರೆ ಅದು ತಪ್ಪು ಹಾಂ ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತದೆ ಆಗೇನು ಹತ್ರ ಹೇಳ್ತಾರೆ ಹಾಗೇನು ಹೇಳ್ತಾರಪ್ಪ ಗೊತ್ತಿಲ್ಲ ನನಗೆ ಅವ್ರಿಗೆ ತಪ್ಪು ಮಾಹಿತಿ ಇರಬಹುದು ಇದು ಹಿಂದುಳಿದವರು ಐ ಆಮ್ ಮೇಕಿಂಗ್ ಇಟ್ ವೆರಿ ವೆರಿ ಕ್ಲಿಯರ್ ಇದು ಎಲ್ಲ ಜನರ ಯಾವುದೇ ಜಾತಿಗೆ ಸೇರಿರಲಿ ಯಾವುದೇ ಧರ್ಮಕ್ಕೆ ಸೇರಿರಲಿ ಏಳು ಕೋಟಿ ಜನಸಂಖ್ಯೆ ಇದೆ ಕರ್ನಾಟಕದಲ್ಲಿ ಏಳು ಕೋಟಿ ಜನರ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಸರ್ ಈಗ ಕೆಲವೊಂದು ಐ ಟಿ ಕಂಪನಿಗಳು ಆಂಧ್ರದ ಪಾಲಾಗಿದೆ ಹಾಗಾಗಿ ಆಂಧ್ರದ ಐ ಟಿ ಮಿನಿಸ್ಟ್ರು ಟ್ವೀಟ್ ಮಾಡ್ತಾ ಇದ್ದಾರೆ ನಮ್ಮ ಕಾರವನ್ನು ತಡ್ಕೊಳಕ್ಕೆ ಆಗ್ತಾ ಇಲ್ಲ ಕರ್ನಾಟಕ ನೋಡಿ ಇನ್ವೆಸ್ಟ್ ಮಾಡೋರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ ಈಗ ಕರ್ನಾಟಕದಲ್ಲಿ ಇನ್ವೆಸ್ಟ್ ಮಾಡಿರೋರು ಹಾಗಾದರೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಮಾಡಿಲ್ಲ ಮಾಡಿದ್ದಾರೆ ಮಾಡಿದ್ದಾರೆ ಅಲ್ಲೂ ಮಾಡ್ತಾರೆ ಇಲ್ಲೂ ಮಾಡ್ತಾರೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಮಾಡ್ತಾರೆ ಇನ್ವೆಸ್ಟ್ಮೆಂಟು ಈಗ ಎಂಥದ್ದು ನಮ್ಮ ಐಫೋನ್ ತಯಾರು ಮಾಡೋದು ಕರ್ನಾಟಕದಲ್ಲಿ ಮಾಡಿದ್ದಾರಲ್ಲ ಅಲ್ಲಿ ಮಾಡಿಲ್ಲ ಯಾಕೆ ಅಂತಂದರೆ ಅವ್ರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ ಅವರು ಟ್ವಿಟರ್ನಲ್ಲಿ ಕರ್ನಾಟಕವನ್ನು ಬಹಳ ಕೀಳಾಗಿ ಪ್ರತಿನಿಧಿಸೋ ಕೆಲಸ ಮಾಡ್ತಾರೆ ನಿಮಗೆ ಸಾಮರ್ಥ್ಯನೇ ಇಲ್ಲ ಎಲ್ಲ ಮಾಧ್ಯಮದವರು ಸೃಷ್ಟಿ ಅದು ಯಾವ ಟ್ವಿಟರ್ ಅವರು ಬೇಕು ಅಂತ ಮಾಡ್ತಾ ಇದ್ದಾರೆ ಅದಕ್ಕೆ ನೀವು ಉಪಕಾರ ಆಗ್ತಾ ನೀವು ನೀವಂದ್ರೆ ಮಾಧ್ಯಮದವರ ಯಾ ನೀನಂತಂಬಳಕಾಯ್ ಕಳ್ಳಂದ್ರೆ ಯಾಕೆ ಕಳ್ಳ ಅಂದ್ರೆ ಮುಟ್ಕತೀನಿ ನೀನು ಏಯ್ ಕುಂಬಳದ ಕಾಯಿನ ಕಳ್ಳಂದ್ರೆ ಕೇಳಿ ಅಪ್ಪ ಕರ್ನಾಟಕದಲ್ಲಿ ಬಹಳಷ್ಟು ಇನ್ವೆಸ್ಟ್ಮೆಂಟ್ ಬಂದಿದೆ

ಇಂಡಿಯಾ ಬ್ಲ್ಯಾಕು ಈ ಸರಿ ಜನ ಬದಲಾವಣೆ ಬಯಸ್ತಾ ಇದ್ದಾರೆ ಬದಲಾವಣೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಜನರು ಕೂಡ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮಾಡಿದ್ರಲ್ಲ ಒಳ್ಳೆ ರೆಸ್ಪಾನ್ಸ್ ಇತ್ತು ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ಅದರಿಂದ ಬಿಹಾರ್ನಲ್ಲಿ ಗೆಲ್ಬೋದು ಅಂತ ಹೇಳಿ ಸರ್ ಕರೆದ್ರೆ ಹೋಗ್ತೀನಿ ಅಗತ್ಯ ಇದ್ರೆ ಯಾವ ರಾಜ್ಯದ್ದು ಯಾವ ರಾಜ್ಯದ ಮೇಲೆ ಇಲ್ಲಿ ಕ್ರಾಂತಿ ಇಲ್ರಿ ಕ್ರಾಂತಿ ಅಂದ್ರೆ ಏನು ಮೀನ್ ಬೈ ಕ್ರಾಂತಿ ರೆವಲ್ಯೂಷನ್ ಅಲ್ವಾ ರೆವಲ್ಯೂಷನ್ ಆಗತ್ತಾ ಹ್ಮ್ ಕ್ರಾಂತಿ ಅಂದ್ರೆ ಏನಪ್ಪಾ ಬದಲಾವಣೆ ಕ್ರಾಂತಿ ಅಲ್ಲ ನೋಡ್ರಿ ಸುಮ್ಮನೆ ನೀವು ಕೇಳ್ತೀರಿ ಅವ್ರಿಗೂ ಕೆಲಸ ಇಲ್ಲ ಕ್ರಾಂತಿ ಆಗುತ್ತೆ ಕ್ರಾಂತಿ ಆಗುತ್ತೆ ಕ್ರಾಂತಿನೂ ಆಗಲ್ಲ ಭ್ರಾಂತಿನೂ ಆಗಲ್ಲ ಯಾರು ನೀವು ನೆಗ್ಲೆಕ್ಟ್ ಮಾಡಬೇಕು ಅದನ್ನು ನೀವು ಅವ್ರು ಯಾರು ಹೇಳಿದ್ರು ಕೂಡ ನೆಗ್ಲೆಕ್ಟ್ ಮಾಡಬೇಕು ಹೌದು ಅವರೇ ಅವ್ರ ಕಾಲದಲ್ಲೇ ಚೀಫ್ ಮಿನಿಸ್ಟರ್ ಇರುವಾಗ ಅವರೇ ಮಾಡಿದ್ದು ಸಿ ಸಾರ್ವಜನಿಕ ಬರೀ ಆರ್ ಎಸ್ ಎಸ್ ಅಂತ ಅಲ್ಲ ಎನಿ ಆರ್ಗನೈಜೇಷನ್ ಎಲ್ರಿಗೂ ಅಪ್ಪ ಆಗುತ್ತೆ ಎನಿ ಆರ್ಗನೈಜೇಷನ್ ಸರ್ಕಾರಿ ಶಾಲೆಗಳಲ್ಲಿ ಆಟದ ಮೈದಾನಗಳಲ್ಲಿ ಪಾರ್ಕ್ಗಳಲ್ಲಿ ಗೌರ್ಮೆಂಟ್ ಜಾಗ್ಗಳಲ್ಲಿ ಮತ್ತು ಏಡೆಡ್ ಸ್ಕೂಲ್ಗಳಲ್ಲಿ ಅಲ್ಲಿ ಕೂಡ ಮಾಡಬಾರ್ದು ಅಂತ ಮಾಡಿದ್ದೀವಿ ಸರಿ ಈಗ ಇಂಪಜಿ ಸುಧಾಮೂರ್ತಿ ನಾರಾಯಣ ಮೂರ್ತಿ ಅಂತ ನಾವು ಈ ಸಮೀಕ್ಷೆಯಲ್ಲಿ ಭಾಗವಹಿಸಲಿಲ್ಲ ಅನ್ನೋಂಥ ದಿನ ಹಿಂಬರ ಕೊಟ್ಟು ಕೊಟ್ಟಿದ್ದಾರೆ ಇದು ಇಂಪ್ಯಾಕ್ಟ್ ಆಗಲ್ಲ ಈ ಸಿ ಅವ್ರಿಗೆ ಸೇರಿದ್ದು ನಾವು ಹಿಂದುಳ್ದೋರು ಅಲ್ಲ ಅವರಿಗೆ ಇದು ಹಿಂದುಳಿದೋರು ಸಮೀಕ್ಷೆ ಅಲ್ರಿ ನೀವು ಅವ್ರು ಅವ್ರು ಏನಾರ ಬರೀಲ್ಲಪ್ಪ ನಿನಗೆ ಅರ್ಥ ಆಗ್ಬೇಕು ಅರ್ಥ ಆಗಿದೆ ಏನಂತ ಅರ್ಥ ಆಗಿದೆ ಹಿಂದುಳಿದೋರಿಗೆಲ್ಲ ಓವರ್ ಅಲ್ಲಗೆ ಎಲ್ಲ ಜನರ ಮಾಡ್ತಾರೆ ಅವ್ರಿಗೆ ಅರ್ಥ ಆಗ್ದಿದ್ರೆ ನಾವು ಏನು ಮಾಡಕ್ಕೆ ಅಲ್ಲ ಇಂಪೋಸಿ ಇದ್ದವ್ರಿಗೆ ಅರ್ಥ ಆಗಿದೆ ಇನ್ಫೋಸಿಸ್ ಅಂತಂದ್ರೆ ಅವ್ರ ಬೃಹಸ್ಪತಿನಾ ಹಾ ಸಿ ನಾವು ಇಪ್ಪತ್ತು ಸಾರಿ ಹೇಳಿದ್ದೀವಿ ಇದು ಹಿಂದುಳಿದವರು ಸಮೀಕ್ಷೆ ಅಲ್ಲ ಗೊತ್ತಾಯ್ತಾ ಇದು ಇಡೀ ಪಾಪ್ಯುಲೇಷನ್ ಸಮೀಕ್ಷೆ ಹಾಗಾದರೆ ನಾವು ಶಕ್ತಿ ಯೋಜನೆ ಮಾಡಿದ್ದೀವಿ ಮೇಲ್ಜಾತಿಯವರು ಹೋಗಲ್ವಾ ಬಡವ್ರು ಹೋಗಲ್ವಾ ಹಾ ಗೃಹಲಕ್ಷ್ಮಿ ಮಾಡಿದ್ದೀವಿ ಮೇಲ್ಜಾತಿಯವರು ಹೋಗಲ್ವಾ ಹಾಂ ಸೇ ಇದು ತಪ್ಪು ತಿಳ್ಕೊಂಡಿದ್ದಾರೆ ತಪ್ಪು ಮಾಹಿತಿ ಹೋಗಿದೆ ಅಂತ ಅನಿಸುತ್ತೆ ನಾನು ಅದಕ್ಕೆ ಅನೇಕ ಪದೇ ಪದೇ ಅಡ್ವರ್ಟೈಸ್ಮೆಂಟ್ ಮೂಲಕ ನಾನು ಹೇಳೋದ್ರ ಮೂಲಕ ಭತ್ತೆ ಬೇರೆ ಮಂತ್ರಿಗಳು ಹೇಳೋದ್ರ ಮೂಲಕ ಇವೆಲ್ಲ ಮಾಡಿದ್ದೀವಿ ಆದರೂ ಕೂಡ ನನಗೆ ಗೊತ್ತಿಲ್ಲ ನಾರಾಯಣ ಮೂರ್ತಿ ಅಂಥವರು ಸುಧಾಮೂರ್ತಿ ಅಂಥವರು ಇದು ಹಿಂದುಳಿದವರ ಸಮೀಕ್ಷೆ ಅಂತ ಭಾವನೆ ಇದ್ದರೆ ಅದು ತಪ್ಪು ಹಾಂ ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತದೆ ಆಗೇನು ಉತ್ತರ ಹೇಳ್ತಾರೆ ಹಾಗೇನು ಹೇಳ್ತಾರಪ್ಪ ಗೊತ್ತಿಲ್ಲ ನನಗೆ ಅವ್ರಿಗೆ ತಪ್ಪು ಮಾಹಿತಿ ಇರಬಹುದು ಇದು ಹಿಂದುಳಿದವರು ಐ ಆಮ್ ಮೇಕಿಂಗ್ ಇಟ್ ವೆರಿ ವೆರಿ ಕ್ಲಿಯರ್ ಇದು ಎಲ್ಲ ಜನರ ಯಾವುದೇ ಜಾತಿಗೆ ಸೇರಿರಲಿ ಯಾವುದೇ ಧರ್ಮಕ್ಕೆ ಸೇರಿರಲಿ ಏಳು ಕೋಟಿ ಜನಸಂಖ್ಯೆ ಇದೆ ಕರ್ನಾಟಕದಲ್ಲಿ ಏಳು ಕೋಟಿ ಜನರ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಸರ್ ಈಗ ಕೆಲವೊಂದು ಐ ಟಿ ಕಂಪನಿಗಳು ಆಂಧ್ರದ ಪಾಲಾಗಿದೆ ಹಾಗಾಗಿ ಆಂಧ್ರದ ಐ ಟಿ ಮಿನಿಸ್ಟ್ರು ಟ್ವೀಟ್ ಮಾಡ್ತಾ ಇದ್ದಾರೆ ನಮ್ಮ ಕಾರವನ್ನು ತಡ್ಕೊಳಕ್ಕೆ ಆಗ್ತಾ ಇಲ್ಲ ಕರ್ನಾಟಕಕ್ಕೆ ಈಗ ನೋಡಿ ಇನ್ವೆಸ್ಟ್ ಮಾಡೋರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ ಈಗ ಕರ್ನಾಟಕದಲ್ಲಿ ಇನ್ವೆಸ್ಟ್ ಮಾಡಿರೋರು ಹಾಗಾದರೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಮಾಡಿಲ್ಲ ಮಾಡಿದ್ದಾರೆ ಮಾಡಿದ್ದಾರೆ ಅಲ್ಲೂ ಮಾಡ್ತಾರೆ ಇಲ್ಲೂ ಮಾಡ್ತಾರೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಮಾಡ್ತಾರೆ ಇನ್ವೆಸ್ಟ್ಮೆಂಟು ಈಗ ಎಂತದು ನಮ್ಮ ಐಫೋನ್ ತಯಾರು ಮಾಡೋದು ಕರ್ನಾಟಕದಲ್ಲಿ ಮಾಡಿದಾರಲ್ಲ ಅಲ್ಲಿ ಮಾಡಿಲ್ಲ ಯಾಕೆ ಅಂತಂದರೆ ಅವ್ರು ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ ಅವರು ಟ್ವಿಟರಲ್ಲಿ ಮಾಧ್ಯಮದವರು ಸೃಷ್ಟಿ ಅದು ಯಾವ ಟ್ವಿಟರ್ ಅವರು ಬೇಕು ಅಂತ ಮಾಡ್ತಾ ಇದ್ದಾರೆ ಅದಕ್ಕೆ ನೀವು ಉಪಕಾರ ಆಗ್ತಾ ನೀವು ಅಂದ್ರೆ ಮಾಧ್ಯಮದವರ ಯಾ ಅಂತಂದ್ರೆ ನೀನ್ ಯಾಕೆ ಕುಂಬಳಕಾಯಿಂದ ಕಳ್ಳಂದ್ರೆ ಎಲ್ಲಿ ಯಾಕೆ ಮುಟ್ಕೋತೀನಿ ನೀನು ಏಯ್ ಕುಂಬಳದ ಕೇಳಿ ಕೇಳಿ ಅಪ್ಪ ಕರ್ನಾಟಕದಲ್ಲಿ ಬಹಳಷ್ಟು ಇನ್ವೆಸ್ಟ್ಮೆಂಟ್ ಬಂದಿದೆ ಹಾಗಾದರೆ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ನಲ್ಲಿ ಕರ್ನಾಟಕ ನಂಬರ್ ಒನ್ ಹೆಂಗಾಗ್ತದೆ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ನಲ್ಲಿ ಕರ್ನಾಟಕ ಸ್ಟ್ಯಾಂಡ್ಸ್ ನಂಬರ್ ಒನ್ ಇನ್ ದಿ ಕಂಟ್ರಿ ಹೆಂಗಾಗ್ತದೆ ಮಂಜುನಾಥ್ ಕಮಿಷನ್ ತಗೊಳ್ಳುವಂಥ ಕೆಲಸ ಆಗ್ತದೆ ಅದಂತ ಹೇಳಿ ಕೋರ್ಟ್ ಗೋಲಿ ಕೋರ್ಟ್ ಗೋಲಿ ಮಾಡಿಸ್ತಾ ಇದ್ದಾರೆ ಸರ್ ನಿನ್ನೆ ನಿಮ್ಮ ಮಗ ಹೇಳ್ತಾರೆ ನೀವೇ ಐದು ವರ್ಷ ಚೀಫ್ ಮಿನಿಸ್ಟರ್ ನಿಮ್ಮ ಮಗನು ಕೂಡ ಯಾರು ಅವನೇ